ನಮಸ್ಕಾರ ಸ್ನೇಹಿತರೆ,
ಹಾಯ್ ಗೈಸ್, ನಾನು ನಿಮ್ಮ ಲಗ್ಗೆರೆ ಹುಡುಗ ಕರಿಯ. 50 ದಿವಸದಲ್ಲಿ 1 ಲಕ್ಷ ದುಡಿತೀನಿ.
ಈ ಪ್ಯಾಸೆಂಜರ್ ಆಟೋದಲ್ಲಿ ವಿಡಿಯೋ ಮಾಡಿ ಎಲ್ಲರಿಗೂ ಬಾಡಿಗೆ ಇಲ್ದಂಗೆ ಆಗಿದೆ.
ಅದು ಹೆಂಗೆ ಅಂತ ನಿಮಗೂ ತಿಳಿಸ್ಕೊಡ್ತೀನಿ. ನವೆಂಬರ್ 2ನೇ ತಾರೀಕು ಇವತ್ತು.
ಈಗ ಆಲ್ರೆಡಿ ಇವಾಗ ಗೂಡ್ಸ್ ಚಾಲಕರಿಗೂ ಇದೇ ಥರನೇ ವಿಡಿಯೋ ಮಾಡ್ತಿದ್ದಾರೆ.
ನಾಳೆ ನವೆಂಬರ್ 3ನೇ ತಾರೀಕು ನನ್ನ ಡೇ 1 ಸ್ಟಾರ್ಟು. ಡೈಲಿ ಅಪ್ಡೇಟ್ಗೋಸ್ಕರ ಐಡಿ ಫಾಲೋ ಮಾಡ್ಕೊಳ್ಳಿ.
ಈ ಹುಡುಗ ನೋಡ್ರಿ, ಲಗ್ಗೇರಿ ಹುಡುಗ ಅಂತೆ ಮಹೇಶ. ಈ ಥರ ವಿಡಿಯೋಗಳು ಮಾಡ್ಕೊಂಡು ನಾನು ಅಷ್ಟು ದುಡಿತೀನಿ ಇಷ್ಟು ದುಡಿತೀನಿ ಅಂತ ಹೇಳ್ಕೊಂಡು ತಿಂಗಳಿಗೆ 50,000 ಮಾಡ್ತೀನಿ, ಅಷ್ಟು ಮಾಡ್ತೀನಿ ಇಷ್ಟು ಮಾಡ್ತೀನಿ ಅಂತೇಳಿ ಹೊಸ ಹೊಸ ಆಟೋಗಳು ತಗೊಳ್ಳಿ ಎಲ್ಲ ಮಾಡಿರಿ ಅಂತ ಹೇಳ್ಬಿಟ್ಟು ಆಸೆ ಹುಟ್ಟಿಸ್ತಾ ಇದ್ದಾನೆ. ಫ್ರಾಡ್ ಕೆಲಸ ಮಾಡ್ತಾ ಇದ್ದಾನೆ. ನಿಜವಾಗ್ಲೂ ಈಗಂತೂ 50,000 ಅಲ್ಲ, 10,000 ದುಡಿಯೋದು ದೊಡ್ಡದಾಗ್ಬಿಟ್ಟಿದೆ. ದಯವಿಟ್ಟು ಹೇಳ್ತಾ ಇದ್ದೇವೆ, ಈ ಪ್ಯಾಸೆಂಜರ್ ಆಟೋಗಳ್ದು ಆಗಿದೆ. ಈಗ ಗೂಡ್ಸ್ ಚಾಲಕರು ಆಟೋದವ್ರನ್ನ ಹಾಳು ಮಾಡಿಕ್ತಿದ್ದಾರೆ, ಗೂಡ್ಸ್ ಚಾಲಕರನ್ನ ಹಾಳು ಮಾಡಿಕ್ತಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಈ ಥರ ವಿಡಿಯೋಸ್ ಮಾಡಿ ಹಾಳು ಮಾಡೋಕೆ ಹೋಗಬೇಡಿ. ಪಾಪ ದುಡ್ಕೊಂಡು ತಿಂತಿದ್ದಾರೆ, ಅಷ್ಟೋ ಇಷ್ಟೋ ಪಾಪ ಹೆಂಡ್ತಿ ಮಕ್ಕಳನ್ನ ಕಟ್ಕೊಂಡು ಏನೋ ಮಾಡ್ತಿದ್ದಾರೆ, ಅವ್ರ ಕಷ್ಟ. ಅದನ್ನು ನೀವು ಬಂದು ಹಾಳು ಮಾಡಿಕಕ್ಕೆ ಬಂದಿದ್ದೀರ. ದೇವರೇ ನಮಸ್ಕಾರ ನಿಮಗೆ. ಈ ಥರ ಫ್ರಾಡ್ ಕೆಲಸ ಮಾಡೋರಿಗೆ ಫಸ್ಟು ಉಗಿಬೇಕು ಮಖಕ್ಕೆ. ಪಾಪ ಅಷ್ಟೋ ಇಷ್ಟೋ ದುಡ್ಕೊಂಡು ತಿಂತಿದ್ದಾರೆ, ಅವ್ರನ್ನ ಹಾಳು ಮಾಡಿಕ್ತಿದ್ದಾರೆ. ದಯವಿಟ್ಟು ಈ ವಿಡಿಯೋ ಎಲ್ಲರಿಗೂ ತಲುಪೋವರೆಗೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ.